ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ಎರಡು ಮಹತ್ತರ ಬೆಳವಣಿಗೆ ಬೆಳವಣಿಗೆ ಆಯಿತು. ಒಂದು, ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಒಂದು ಅದ್ಭುತ ಸಮಾವೇಶ. ವೈಚಾರಿಕರು ವೈಚಾರಿಕರು ಎಡಪಂಥೀಯರು ಸೌಜನ್ಯ ಅವರಿಗೆ ನ್ಯಾಯ ಕೊಡಿಸುವ ದಿಸೆಯಲ್ಲಿ ನಡೆದಂಥ ಸಮಾವೇಶ. ಸೊ ಅದೊಂದು ಯಶಸ್ವಿ ಸಮಾವೇಶ ಅಂತಾನೆ ಹೇಳಬೇಕು. ಈ ಸಮಾವೇಶದಲ್ಲಿ ನನಗೂ ಪಾಲ್ಗೊಳ್ಳಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ನನಗೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಕಚೇರಿ ಕೆಲಸ ಬೇರೆ ಅನಿವಾರ್ಯ, ಅವ್ರು ಯಾವುದೋ ಅರ್ಜೆಂಟ್ ಮೀಟಿಂಗ್ಗಳಿದ್ರಿಂದ ನಾನು ಹೋಗಲಿಲ್ಲ. ಏನಿವೆ ನಾನು ಎಲ್ಲೇ ಇರಲಿ, ಆ ಸಮಾವೇಶ ಯಶಸ್ವಿಯಾಗ್ಲಿ ಅಂತ ಹಾರೈಸಿದವನು ನಾನು. ಯಾಕೆಂದ್ರೆ ಹಲವಾರು ಹೆಣ್ಣು ಮಕ್ಕಳ ರೋದನ ಇದೆಯಲ್ಲ, ನೋವಿದೆಯಲ್ಲ, ಅಸಹಾಯಕತೆ ಇದೆಯಲ್ಲ, ಆ ಕುಟುಂಬದವನ್ನ ಬಿಸಿ ಅವರು ಎದುರಿಸುತ್ತಾ ಇರುವುದಿದೆಯಲ್ಲ, ಅದೆಲ್ಲ ನಮ್ಮನ್ನು ಹಾಂಟ್ ಮಾಡುತ್ತೆ. ಆ ಕಾರಣಕ್ಕಾಗಿ ನ್ಯಾಯಕ್ಕಾಗಿ ನಾನು ಕೂಡ ಅವರು ನ್ಯಾಯಕ್ಕಾಗಿ ನಡೆಸಿದ ಸಮಾವೇಶ ಅದು, ನಾನು ಕೂಡ ನ್ಯಾಯದ ಪರವಾಗಿದ್ದವನು. ಸೊ ಈಗ ಇನ್ನೊಂದು ಬೆಳವಣಿಗೆ ಏನು ಅಂತಂದ್ರೆ, ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆಯನ್ನ ಮುಂದುವರಿಸಲು ತೀರ್ಮಾನಿಸಿದೆ ಅನ್ನುವ ಸುದ್ದಿ ಬರ್ತಾ ಇದೆ. ಇದು ಬಹಳ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಿದು ಇಂಪಾರ್ಟೆಂಟು? ಒಂದು, ಈಗ ನಾಲ್ಕಾರು ದಿನಗಳಿಂದ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಒಂದು ಸುದ್ದಿ ಹರಡ್ತಾ ಇತ್ತು. ಗುರುವಾರ ನಡೆಯುವ ಸಚಿವ ಸಂಪುಟ ಸಭೆಯಲ್ಲಿ ಎಸ್ ಐ ಟಿಯನ್ನ ಕ್ಲೋಸ್ ಮಾಡುವ ತೀರ್ಮಾನ ತಗೊಳ್ಳಲಾಗುತ್ತೆ ಅಂತ. ಅದ್ರ ಜೊತೆಗೆ ಈ ಎಸ್ ಐ ಟಿಯನ್ನ ಮಾಡ್ಬಿಟ್ಟು ಇನ್ಯಾರೋ ಒಂದು ಮಾಧ್ಯಮದಲ್ಲಿ ಇದನ್ನು ಹೋಗ್ಬಿಟ್ಟು ಸಿ ಐ ಡಿ ಕೊಡ್ತಾರೆ, ಇಲ್ಲ ರೆಗ್ಯುಲರ್ ಪೊಲೀಸರೇ ಮಾಡ್ತಾರೆ. ಇಂತಹ ಗಾಳಿಪಟಗಳು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಸತತವಾಗಿ ಹರಿದಾಡ್ತಾ ಇತ್ತು. ಆಗ ನಾನು ಸಂದರ್ಭದಲ್ಲಿ ಹೇಳಿದ್ದೆ, ಇದು ಪ್ಲಾಂಟೆಡ್ ಸ್ಟೋರಿ ಇರಬೇಕು ಅಂತ. ನೀವು ನನ್ನ ಹಿಂದಿನ ವಿಶ್ಲೇಷಣೆಯನ್ನ ತೆಗೆದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನನಗನ್ಸುತ್ತೆ ಇದು ಪ್ಲಾಂಟೆಡ್ ಅಂತ. ಅಂದ್ರೆ ಸರ್ಕಾರದ ಮೇಲೆ ಒತ್ತಡ ಹೇರುವುದಕ್ಕಾಗಿ ಯಾರು ಎಂಜಿಲು ಪತ್ರಿಕೋದ್ಯಮ ಮಾಡ್ತಾರೆ, ಎಂಜಿಲು ಪತ್ರಿಕೋದ್ಯಮ ಈ ರೀತಿಯ ಪ್ರಚಾರವನ್ನು ನಡೆಸ್ತಾ ಇತ್ತು. ಅದರ ಹಿಂದೆ ಯಾರೋ ದೊಡ್ಡವರು, ತುಂಬಾ ದೊಡ್ಡವರೆಲ್ಲ ಇದ್ದಿರಬೇಕು ಅಂತ. ಎಸ್ ಐ ಟಿಯನ್ನು ನಿಲ್ಲಿಸ್ಬಿಡ್ತಾರೆ, ಎಸ್ ಐ ಟಿಯನ್ನು ನಿಲ್ಲಿಸ್ಬಿಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಇಂಥ ಗಾಳಿಪಟದ ಪತ್ರಿಕೋದ್ಯಮ ಜಾಸ್ತಿ ಆಗ್ತಾ ಇದೆ. ಅದು ಹೇಗೆ ಅಂತ ಅಂದ್ರೆ, ಈ ಗಾಳಿಪಟದ ಪತ್ರಿಕೋದ್ಯಮದಲ್ಲಿ ಸತ್ಯ, ಗಿತ್ಯ, ನ್ಯಾಯ, ಧರ್ಮ ಯಾವುದೂ ಇಲ್ಲ. ಎಲ್ಲವನ್ನ ಬಿಟ್ಟುಬಿಟ್ಟು ಸುದ್ದಿಗಳನ್ನ ಹರಡುವುದು, ಸುಳ್ಳು ಸುದ್ದಿಗಳನ್ನೇ ಇಸಿ ಎಲ್ಲ ಕಡೆ ಸ್ಪ್ರೆಡ್ ಮಾಡೋದು, ಅದು ನಡೀತಾ ಇತ್ತು. ಆದ್ರಿಂದ ನನಗೆ ಅನಿಸಿತ್ತು, ಒಂದು ಸಿ ಎಸ್ ಐ ಟಿಯನ್ನ ಬಂದ್ ಮಾಡೋದಿದ್ರೆ, ತನಿಖೆಯನ್ನು ನಿಲ್ಲಿಸೋದಿದ್ರೆ ಅದಕ್ಕೆ ಕಾಂಗ್ರೆಸ್ನ ಒಳಗಿರೋ ಕೆಲವರ ಒತ್ತಾಸೆ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಾಗಿದ್ರೆ ಎಸ್, ನನಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಮೇಲೆ ಅನುಮಾನ ಇದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಮೇಲೆ. ಸೊ ಇಬ್ರು ಕೂಡ ದೊಡ್ಡವರ ರಕ್ಷಣೆಗಾಗಿ ಟೊಂಕವನ್ನ ಕಟ್ಟಿ ನಿಂತವ್ರು. ಟೊಂಕ ಮಾತ್ರ ಅಲ್ಲ, ಏನೇನ್ ಕಟ್ಕೊಂಡಿದ್ದಾರೆ ಗೊತ್ತ, ಒತ್ತು ಕಟ್ಟಿ ನಿಂತವ್ರು. ಅವ್ರ ಒತ್ತಡಕ್ಕೆ ಸಿದ್ದರಾಮಯ್ಯ ಅವರು ಮಣದ್ರ ಅಂತ ಅನುಮಾನ ಕೂಡ ನನಗೆ ಇತ್ತು, ನನಗೀಗಲೂ ಇದೆ. ಸಿದ್ದರಾಮಯ್ಯ ಈ ಒತ್ತಡದಿಂದ ಹೊರಗಡೆ ಬರ್ತಾರ ಅಥವಾ ಅವರು ಇವರ ಒತ್ತಡಕ್ಕೆ ಮಣಿತಾರ ಅನ್ನುವ ಪ್ರಶ್ನೆ ಕೂಡ ನನ್ನ ಮುಂದೆ ಈಗಲೂ ಇದೆ. ಈಗ ಆದ್ರೆ ಈ ತೀರ್ಮಾನ ಏನಿದೆ, ಈ ಒಂದು ಎಸ್ ಐ ಟಿ ತನಿಖೆಯನ್ನ ಮುಂದುವರಿಸುವ ಈ ತೀರ್ಮಾನ ಎಸ್ ಸಮಥಿಂಗ್ ಪಾಸಿಟಿವ್ ಅಂತ. ಆದ್ರೆ ಬರೀ ತನಿಖೆಯನ್ನ ಮುಂದುವರಿಸಿದ್ರೆ ಸಾಕಾಗಲ್ಲ, ಎಸ್ ಐ ಟಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ಕೊಡಬೇಕು, ಆವಾಗ ನ್ಯಾಯ ಸಿಗೋದು ಸಾಧ್ಯ. ಅದ್ರ ಜೊತೆಗೆ ಯಾರು ಎಸ್ ಐ ಟಿ ಮುಖ್ಯಸ್ಥರಿದ್ದಾರೆ ಪ್ರಣಬ್ ಮೋಹಂತಿ ಅವರು, ಅವರಿಗೆ ಈ ಹೆಚ್ಚುವರಿ ಬೇರೆ ಬೇರೆ ಕೆಲಸವನ್ನ ಏನ್ ನೀಡಲಾಗಿದೆ ಅದರಿಂದ ಅವರನ್ನ ವಿಮುಕ್ತಗೊಳಿಸಿ ಅವರನ್ನ ಎಕ್ಸ್ಕ್ಲೂಸಿವ್ ಆಗಿ ಈ ಹೆಣಹೂತ ಪ್ರಕರಣದ ತನಿಖೆಯನ್ನ ನಡೆಸುವಂತೆ ಸೂಚನೆ ಕೊಡಬೇಕು. ಈ ತನಿಖೆ ಮುಗಿಯುವವರೆಗೆ ಪ್ರಣವ್ ಮಹಂತಿಯವರು ಮಂಗಳೂರಿನಲ್ಲೋ ಬೆಳ್ತಂಗಡಿಯಲ್ಲೋ ಇರಬೇಕು. ಅವರು ಅವ್ರು ವಾರಕ್ಕೆ ಒಂದ್ಸಲ ಹೋಗೋದು ಬರೋದು ಮಾಡಿದ್ರೆ ಅವರ ಟೀಮ್ನಲ್ಲಿರುವಂತಹ ಕಳ್ಳರು, ಸುಳ್ರು, ಇಸಿ ಆ ದೊಡ್ಡವರ ಎಂಜಲು ತಿಂದ್ಕೊಂಡು ಬಿದ್ದವರು, ಅಂಥವ್ರನ್ನ ನಿಯಂತ್ರಿಸಕ್ಕಾಗಲ್ಲ. ಅಂಥವ್ರನ್ನ ನಿಯಂತ್ರಿಸಕ್ ಆಗದೇ ಸತ್ಯ ಹೊರಗಡೆ ಬರಲ್ಲ. ಯಾಕೆಂದ್ರೆ ಕಳೆದ ಕೆಲವು ದಿನಗಳಿಂದ ಯು ಸಿ ಸಾಕ್ಷಿದಾರರನ್ನ ಹೆದರಿಸುವ ಕೆಲಸ ನಡೀತಾ ಇದೆ. ಇದಿಷ್ಟಾದ್ರೂ ಕೂಡ ಸರ್ಕಾರ ಏನು ರಿಸ್ಪಾಂಡ್ ಮಾಡ್ತಾ ಇಲ್ಲ. ತನಿಖೆಯನ್ನು ಮುಂದುವರಿಸೋದು ಸರಿ, ಸಾಕ್ಷಿದಾರರನ್ನ ಹೆದರಿಸೋದಿದೆಯಲ್ಲ. ಈ ದೇಶದಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಇದೆ. ಏನ್ ಹೇಳಿ? Witness protection act. Witness ಅಂದ್ರೆ ಸಾಕ್ಷಿದಾರರು, ಪ್ರೊಟೆಕ್ಷನ್ ಅಂದ್ರೆ ರಕ್ಷಣೆ, ಆಕ್ಟ್ ಅಂದ್ರೆ ಕಾನೂನು. ಸೊ ಈ ಈ ಕಾನೂನಿನ ಪ್ರಕಾರ ಸಾಕ್ಷಿದಾರರಿಗೆ ರಕ್ಷಣೆಯನ್ನ ಒದಗಿಸ್ಬೇಕು ಪೊಲೀಸರು. ಆದರೆ ರಕ್ಷಣೆಯನ್ನ ಒದಗಿಸಬೇಕಾದವರು ಬೆದರಿಕೆಯನ್ನ ಒಡ್ತಾ ಹೋದ್ರೆ ಇಡೀ ಪ್ರಕರಣ ಹಕ್ಲ ತಾಳ್ಬಿದ್ದು ಹೋಯ್ತು ಅಂತಾನೆ ಅರ್ಥ. ಈಗ ಅಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಇನ್ನು ಆ ಚಿನ್ನಯ್ಯ ಏನಿದೆ ಅವರ ಹದಿನೈದನೇ ಯು ಸಿ ಇದು ಎಪಿಸೋಡ್ ಅನ್ನಿ ಅದು ಅದು ಹೊರಗಡೆ ಬಂದಿದೆ. ಅದರಲ್ಲಿ ಆತ ಹೇಳಿದ್ದು ಬಹಳ ಆಘಾತಕಾರಿಯಾದ್ದು, ಒಬ್ಬಳ ಮೇಲೆ ಆಸಿಡ್ ಹಾಕಿದ್ದನ್ನು ನಾನು ನೋಡಿದ್ದೇನೆ. ಒಬ್ಬ ಮಹಿಳೆ ಮೇಲೆ ಆಸಿಡ್ ಹಾಕಿದ್ದನ್ನ ಎಲ್ಲೇ ಧರ್ಮ ಕ್ಷೇತ್ರದಲ್ಲಿ, ಧರ್ಮ ಎಲ್ಲವನ್ನು ಆಳಬೇಕಾದಂಥ ಕ್ಷೇತ್ರದಲ್ಲಿ ಅಧರ್ಮ ತಾಂಡವವಾಡುತ್ತಾ ಇರುವಂತ, ಸೊ ಅದು ಹೊರಗಡೆ ಬಂದಿದೆ. ಈ ನಡುವೆ ತಿಮರೋಡಿ ಅವರು ಎಲ್ಲಿದ್ದಾರೆ ಗೊತ್ತಿಲ್ಲ, ಅವ್ರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಗಡಿಪಾರ್ ಮಾಡಿದ ಮೇಲೆ ಅವ್ರು ಹುಡುಕ್ತಾ ಇದ್ದಾರೆ, ಅದು ಇನ್ನೊಂದು ಸ್ಟೋರಿ.
ಇದು ಏನ್ ತೋರಿಸುತ್ತೆ? ತಿಮರೋಡಿಯವರನ್ನ ಗಡೀಪಾರ್ ಮಾಡಿದ್ದೀರಿ. ಇಲ್ಲಿರುವ ಸಾಕ್ಷಿ ನಾನು ಹೇಳಿದೆ ನಿನ್ನೆನೆ, ಆ ಮಂಡ್ಯದ ಹೆಣ್ಣು ಮಗಳೇನಿದ್ದಾಳೆ, ಆ ಮಂಡ್ಯದ ಹೆಣ್ಣು ಮಗಳು ಬಿಸಿ ಆಕೆಯನ್ನ ಸಾಕ್ಷಿ ನೀಡಬೇಕಾದವಳನ್ನ ಬೆದರಿಸಿದ ರೀತಿಯೆಲ್ಲ ವಿವರಿಸಿದ್ದೀರಿ. ಅದ್ರ ಜೊತೆಗೆ ಕೆಲವು ಮಾಧ್ಯಮಗಳು ಅವರ ಅಣ್ಣ ಅಂತ ಹೇಳಿದವನೊಬ್ಬನ ಹಿಡ್ಕೊ ಬಂದ್ಬಿಟ್ಟು ಅವನ ಕೈಯಲ್ಲಿ ತಂಗಿಯನ್ನ ಆ ಅವಳ ಚಾರಿತ್ರ್ಯವಧೆಯನ್ನ ವಾಹಿನಿಗಳು ಮಾಡ್ತಾ ಇದೆ. ಅದಕ್ಕೂ ಎಸ್ಪೆಷಲಿ ಯಾರು ಮಹಿಳಾ ಸಂಪಾದಕಿ ಇದ್ದಾರೋ ಅಂತ ವಾಹಿನಿಗಳೆಲ್ಲ ಇನ್ನೊಬ್ಬ ಮಹಿಳೆಯ ಚಾರಿತ್ರ್ಯ ವಧೆ ನಡೆಯುತ್ತೆ. ಮತ್ತು ಹಲವಾರು ಮಹಿಳೆಯರು ಏನು ಹಸು ನೀಗಿದ್ದಾರೆ, ಅವ್ರು ಎಲ್ಲಿದ್ದಾರೋ ಗೊತ್ತಿಲ್ಲ. ಅಸವತ್ತವರ ದುಃಖ ನೋವಿಗೆ ಒಂದು ಮಹಿಳೆ ಮಹಿಳೆಯಾಗಿ ಪ್ರತಿಸ್ಪಂದಲ್ಲ ಸ್ಪಂದಿಸಲ್ಲ ಅನ್ನೋದು ಆಘಾತಕಾರಿಯಾದ್ದು ನನಗೆ. ಸೊ ಅವರ ಅಣ್ಣನನ್ನು ಕರ್ಕೊಬಂದು ನಿಲ್ಲಿಸಲಾಗಿದೆ. ಸಹೋದರ ಅವನು ಹೇಳ್ತಾನೆ ಎಂಬತ್ತು ಎಂಬತ್ತೈದರ ನಂತರ ಗೊತ್ತೇ ಇಲ್ಲ ನಮ್ಗೆ ಅಂತಾನೆ. ಅವಳಿಗೆ ಯಾವುದೋ ಮಹಿಳಾ ಸಂಘಟ ಯಾವುದೋ ಮಹಿಳೆಯರ ಸಂಘಟನೆಗಳ ಜೊತೆ ಅವಳಿಗೆ ಸಂಪರ್ಕ ಅಪರಾಧನ? ಮಹಿಳಾ ಸಂಘಟನೆ ಜೊತೆ ಸಂಪರ್ಕ ಇರೋದ ಅಪರಾಧನೇನ್ರಿ? ಆತಗೆ ಅವ್ರು ಯಾರ್ದೋ ಹೋರಾಟಗಾರರ ನಡುವೆ ಸ ಇದಿದೆ ಅಂತ. ಅದ್ರ ಜೊತೆಗೆ ಬಿಸಿ ಅವ್ರೆಲ್ಲೋ ಎಂಬತ್ತರಿಂದ ಅವನು ಹೇಳ್ತಾನೆ ನನಗೆ ಸಂಪರ್ಕನೇ ಇಲ್ಲ, ಅವಳೆಲ್ಲೋ ಯಾವ್ದೋ ಕಾರಣಕ್ಕೆ ಜೈಲಿಗೆ ಹೋಗಿರ್ಬೇಕು ಅಂತ ಇನ್ನೊಂದ್ಸಲ ಹೇಳ್ತಾನೆ. ಸೊ ಇಶ್ಯೂ ಇರೋದು ಅವಳ ಇತಿಹಾಸ ಅಲ್ಲೇ ಇಲ್ಲ, ಇಶ್ಯೂ ಇರೋದು ಅವ್ರು ಏನ್ ಹೇಳಿದ್ದಾರೆ ಅನ್ನೋದು. ಸೌಜನ್ಯ ಏನೋ ಅವಳನ್ನ ನಾನು ನೋಡಿದ್ದೇನೆ ಅಂತ ಹೇಳ್ತಾರೆ, ಅದು ಇಂಪಾರ್ಟೆಂಟು, ಅದ್ರ ಬಗ್ಗೆ ತನಿಖೆ ನಡೆಸಬೇಕು. ಅದು ಬಿಟ್ಬಿಟ್ಟು ಈ ಮಾಧ್ಯಮಗಳೆಲ್ಲ ಸೇರಿ ಇಡೀ ಪ್ರಕರಣವನ್ನ ನಾಶಪಡಿಸೋದಕ್ಕೆ, ಸತ್ಯ ಹೊರಗೆ ಬರದೇ ಇರೋದಕ್ಕೆ they are try. ಅವ್ರೆಲ್ಲರೂ ಕೂಡ ಈ ಮಾಧ್ಯಮದವರು ಹೆಲ್ಪ್ ಮಾಡ್ತಾ ಇರೋದು ಯಾರಿಗೆ ಗೊತ್ತಾಗುತ್ತೆ, ನಿಮ್ಗೆ ಗೊತ್ತಾಗಿರ್ಬೇಕು ಯಾರು ಹೆಲ್ಪ್ ಮಾಡೋದಕ್ಕೆ ಇವರೆಲ್ಲ ಮಾಡ್ತಿದ್ದಾರೆ ಅಂದ್ರೆ. ಈ ಮಹಿಳೆಯರ ಜೀವಕ್ಕೆ ಬೆಲೆನೇ ಇಲ್ವಾ? ಹೇಗ ಅವ್ರು ಸತ್ರು ಅನ್ನೋ ತಿಳ್ಕೊಳ್ಳುವುದು ಕೂಡ ಅಪರಾಧವಾ? ಅದು ಸೌಜನ್ಯ ಇರ್ಲಿ, ವೇದವಲ್ಲಿ ಇರ್ಲಿ, ಪದ್ಮಲತಾ ಇರ್ಲಿ, ಆನೆ ಮಾವುತ ತನ್ನ ತಂಗಿ ಯಮುನಾ ಇರ್ಲಿ, ಹೇಗೆ ಹಸು ನೀಡಿದ್ರು? ತನ್ನಿಂತಾನೆ ಸತ್ತೋಗ್ಬಿಟ್ರ ಅವರು? ಅವ್ರ ಮೇಲೆ ಅತ್ಯಾಚಾರ ತನ್ನಿಂತಾನೆ ಆಗೋಯ್ತಾ? ಅತ್ಯಾಚಾರ ಮಾಡಿದವ್ರು ಯಾರು ಇಲ್ವಾ? ಇದ್ದಕ್ಕಿದ್ದಂಗೆ ಅತ್ಯಾಚಾರ ನಡೆದು ಹೋಗ್ಬಿಡ್ತಾ? ಈ ಸತ್ಯ ಸತ್ಯ ತಿಳಿದುಕೊಳ್ಳೋ ಅವ್ರ ಕುಟುಂಬಕ್ಕೆ ಅಟ್ಲೀಸ್ಟು ಈ ಎಲ್ಲ ಹೆಣ್ಣು ಮಕ್ಕಳ ಸರಿಯಾದ ಅಂತ್ಯಕ್ರಿಯೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನಾಲ್ಕು ನೂರು ಚಿಲ್ಲರೆ ಅನಾಮಧೇಯ ಹೆಣಗಳನ್ನ ಕಂಡ ಕಂಡಲ್ಲಿ ಹೂತು ಹಾಕಿದ ಆರೋಪ ಇದೆ. ಅದು ಯಾರು, ಏನು, ಅವ್ರ ಜೀವಕ್ಕೆ ಬೆಲೆನೇ ಇಲ್ವಾ? ಅಟ್ಲೀಸ್ಟ್ ಅವ್ರ ಧರ್ಮದ ಪ್ರಕಾರ ಅಂತ್ಯ ಸಂಸ್ಕಾರ ನಡೆಸೋದು ಬೇಕಾಗಿಲ್ವಾ? ಅವರು ಬ್ರಾಹ್ಮಣರಾಗ್ಲಿ, ಲಿಂಗಾಯತರಾಗ್ಲಿ, ಒಕ್ಕಲಿಗರಾಗ್ಲಿ, ಈ ಬ್ಯಾಕ್ವರ್ಡ್ ಯಾವುದೇ ಸಮುದಾಯ ಆಗಲಿ, ಅವರ ಸಮುದಾಯದ ನಂಬಿಕೆ ಪ್ರಕಾರ ಅಟ್ಲೀಸ್ಟ್ ಅಂತ್ಯ ಸಂಸ್ಕಾರ ನಡೆಸ್ಬೇಕಲ್ವಾ? ಆ ಅಂತ್ಯ ಸಂಸ್ಕಾರ ನಡೆಸಕ್ಕಾಗದೇನೆ ಬದುಕುಳಿದವರು ಕೂಡ ಪರಿತಪಿಸಬೇಕಾದಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಅದಕ್ಕೆ ಯಾರು ರೆಸ್ಪಾನ್ಸಿಬಲ್? ಯಾರು ಜವಾಬ್ದಾರಿ? ಯಾರು ಯಾರ ರಕ್ಷಣೆಗೆ ನಿಂತಿದ್ದಾರೆ. ಸೊ ಈ ನಡುವೆ ನನಗೆ ಅನಿಸೋದು ಬಂದು ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ನನ್ನ ಮುಂದಿದೆ. ಏನು, ಮೊದಲನೇದಾಗಿ ಈ ಎಲ್ಲ ಅನುಮಾನಗಳ ನಡುವೆ ಕೂಡ ಎಸ್ ಐ ಟಿಯ ಪ್ರಾಮಾಣಿಕತೆ, ಸರ್ಕಾರದ ಪ್ರಾಮಾಣಿಕತೆ, ಇದೆಲ್ಲದರ ನಡುವೆ ಈ ಒಂದು ಬೆಳವಣಿಗೆ ಏನು ತನಿಖೆಯನ್ನ ಮುಂದುವರಿಸುವ ಬೆಳವಣಿಗೆ ಸ್ವಲ್ಪ ಮಟ್ಟಿಗೆ ನನಗಂತೂ ಸಮಾಧಾನ ನೀಡಿದೆ. It should continue. ಸತ್ಯ ಹೊರಗೆ ಬರುವವರೆಗೆ ಈ ತನಿಖೆ ಮುಂದುವರಿಬೇಕು. That is one thing. ಎರಡನೇ ಬಹಳ ಮುಖ್ಯವಾದ ಪ್ರಶ್ನೆ, ಹಾಗಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಪಕ್ಷದ ಒಳಗಡೆ ಏನ ಒತ್ತಡವನ್ನ ಮೀರಿದರ ಅನ್ನೋ ಪ್ರಶ್ನೆ ಕೂಡ ನನ್ನ ಮುಂದೆ. ಒಳಗಡೆ ಪದ ಅಂದ್ರೆ ಅಲ್ಲಿ ದೊಡ್ಡವರ ರಕ್ಷಣೆಗೆ ನಿಂತವರಿದಾರಲ್ಲ, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಬಹಳಷ್ಟು ಶಾಸಕರುಗಳು, ಅದು ಧರ್ಮಕ್ಷೇತ್ರ, ಆ ಧರ್ಮಕ್ಷೇತ್ರ ಅಂದ್ರೆ ವೀರೇಂದ್ರ ಹೆಗ್ಗಡೆಯವರು, ಈ ರೀತಿ ನಂಬಿಕೆ ಎಲ್ಲ ಇಟ್ಕೊಂಡಿದ್ದವರಿದಾರಲ್ಲ, ಅವ್ರ ಒತ್ತಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತು. ನಾನು ಅಂದ್ರೆ ಈ ಒತ್ತಡಕ್ಕೆ ಸಿದ್ದರಾಮಯ್ಯ ಮಣಿದು ಬಿಡಬಹುದು ಅನ್ನೋ ಅನುಮಾನ ಕೂಡ ನನಗೆ ಬಹಳ ಸಂದರ್ಭದಲ್ಲಿ ಇತ್ತು. ಆದ್ರೆ ಈಗ ತನಿಖೆ ಮುಂದುವರಿಸುವ ನಿರ್ಧಾರದೊಂದಿಗೆ ಹಾಗಿದ್ರೆ ಪಕ್ಷದ ಒಳಗಡೆ ಏನಿದೆ ಆ ಒತ್ತಡವನ್ನ ಅವ್ರು ಮೀರಿದ್ರ ಅಂತ ಮೀರಿರ್ಬಹುದು ಅಂತ ಅನಿಸೋದಕ್ಕೆ ಇನ್ನೊಂದು ನನಗೆ ಬಹಳ ಮುಖ್ಯವಾದ ಕಾರಣ ಕೂಡ ಇದೆ. ಏನು ಅಂದ್ರೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಎಂಥ ಪ್ರಾಬಲ್ಯ ಇತ್ತು ಕಾಂಗ್ರೆಸ್ ಹೈಕಮಾಂಡ್ ನಲ್ಲಿ, ಅದು it is slowly it is coming down ಅಂತ. ಅವರಿಗೆ ಮೊದಲಿರುವ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಸ್ವಲ್ಪ ಅನುಮಾನದಿಂದಲೇ ಡಿ ಕೆ ಶಿವಕುಮಾರ್ ನೋಡ್ತಾ ಇದೆ. ಅದಕ್ಕೆ ಹಲವಾರು ಕಾರಣಗಳಿದೆ, ನಾನು ಇನ್ನೊಂದು ಸಲ ವಿವರಿಸಬಹುದು. ಜನರಲಿ ಹೇಳ್ಬೇಕಾದ್ರೆ ಅವರ ಮೃದು ಹಿಂದುತ್ವ, ಸದಾವತ್ಸಲೇ ಮಾತೃಭೂಮಿ ಅಂತ ಸದನದಲ್ಲಿ ಹೇಳಿದ್ದು, ಅದ್ರ ಜೊತೆಗೆ ಜಾತಿ ಗಣತಿ ಬಗ್ಗೆ ಅವರು ಬೇರೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದು, ಇದೆಲ್ಲ ಸೇರಿ Congress high command is slowly losing its ground. Congress high command losing the faith on ಏನು ಡಿ ಕೆ ಶಿವಕುಮಾರ್ ಅವರ ಮೇಲಿದ್ದ ನಂಬಿಕೆ ಏನಿದೆ ಅದು ಕಾಂಗ್ರೆಸ್ ಹೈಕಮಾಂಡ್ ಕಡಿಮೆ ಆಗ್ತಿದೆ. ಆ ಕಾರಣಕ್ಕೆ ಲೇಟೆಸ್ಟ್ ನೀವು ಗಮನಿಸಬಹುದು, ಅದು ನಾನು ಈ ಬೆಂಗಳೂರು ಗುಂಡಿಗಳು ಏನಿದೆ ನೋಡಿ, ಈ ಬೆಂಗಳೂರು ಗುಂಡಿಗಳು, ರಸ್ತೆ ಗುಂಡಿಗಳು, ಅದೊಂದು ದೊಡ್ಡ ಇಶ್ಯೂ ಆಗ್ಬಿಟ್ಟು ಯು ಸಿ ಎಲ್ಲ I T B T ಅವರು ಅವರು ವಿರೋಧ ಮಾಡಿದ್ರಲ್ಲ, ಆಗ ಡಿ ಕೆ ಶಿವಕುಮಾರ್ ಅವರು ನೀಡಿದ ಪ್ರತಿಕ್ರಿಯೆ ಒಂದು ರೀತಿಯಲ್ಲಿ ಗುಂಡಿಗಳನ್ನ ಸಮರ್ಥಿಸುವ ಹಾಗೆ, ಪ್ರಧಾನಮಂತ್ರಿ ಅವ್ರ ಮನೆ ಮುಂದೆ ಗುಂಡಿ ಇದೆ ಸನ್ರಿ, ಆ ಗುಂಡಿ ಬಿಟ್ಬಿಟ್ಟು ನನ್ ಗುಂಡಿಗೆ ಯಾಕೆ ನೀವು ಕಣ್ಣಾಕಿದ್ದೀರಿ ಅನ್ನೋ ಮಾತನಾಡಿದ್ರು. Congress high command took it very seriously, very seriously. So ಆ ಕಾರಣಕ್ಕಾಗಿ ಯು ಸಿ ಮೊನ್ನೆ ಮೊನ್ನೆಯವರೆಗೆ ಅಬ್ಸಲ್ಯೂಟ್ ಫ್ರೀಡಮ್ ಹೊಂದಿದಂತ ಡಿ ಕೆ ಶಿವಕುಮಾರ್ ಅವರು
ತನ್ನ ಕೈಲಿ ಬರುವುದಿಲ್ಲ.
ಕರ್ಕೊಂಡು ಬಂದ.
ಇಲ್ಲ.
ಅದಕ್ಕೆ ಕಾರಣ ನನಗೆ ಇಷ್ಟ ಇಲ್ಲ, ನನಗೆ ಈ ಕಟ್ಕೊ ಬತ್ ಕೂತ್ಕೋಬೇಕು.
ಆಯ್ತಾಯ್ತು,
ಎಷ್ಟೊತ್ತಿಗೆ ಹೋಯ್ತೋ ಗೊತ್ತಿಲ್ಲ.
ಎರಡೇ ಸೆಕೆಂಡ್ ಆಯ್ತು. ಅಬ್ಸಲ್ಯೂಟ್ ಪವರ್ ಅಲ್ಲಿ ಹೋಯ್ತು. ಅಷ್ಟು ತನಕ ಚಾರ್ಜ್ ಹಾಕಿದ್ದೀನಿ.
ಸೊ ಡಿ ಕೆ ಶಿವಕುಮಾರ್ ಅವರು ಈ ಬೆಂಗಳೂರು ಅಭಿವೃದ್ಧಿ ಸಚಿವರಾಗಿ, ಯು ಸಿ, ಬೆಂಗಳೂರಿನಂಥ I T B T centre ಇಂಡಿಯಾದ ಸಿಲಿಕಾನ್ ವ್ಯಾಲಿಯ ನಿರ್ವಹಣೆಯಲ್ಲಿ ಫೇಲ್ ಆಗಿದ್ದಾರೆ ಅನ್ನೋ ಭಾವನೆ ಕಾಂಗ್ರೆಸ್ ಹೈಕಮಾಂಡಿಗೆ ಬಂದಂತಿದೆ. ಆ ಕಾರಣಕ್ಕೆ ಫಸ್ಟ್ ಟೈಮ್ ಅವರಿಗೊಂದು ಅಬ್ಸಲ್ಯೂಟ್ ಫ್ರೀಡಮ್ ಇತ್ತು. ಅವ್ರಿಗೆ ಯಾ ಯಾರೋ ಬೆಂಗಳೂರು ವಿಚಾರದ ಕ ಮುಖ್ಯಮಂತ್ರಿಗಳು ಕೈ ಹಾಕ್ತಿರಲಿಲ್ಲ. ಆದರೆ ಹೈಕಮಾಂಡ್ ಸೂಚನೆಯ ಮೇರೆಗೆ first time Siddaramaiah took over. ಅವರು ಅದನ್ನು ತೆಗೆದುಕೊಂಡು ಬಂದು ಅವರೇ ಮುಖ್ಯ ಕಾರ್ಯದರ್ಶಿಗಳು ಹೇಳಿ ಸಭೆ ಕರೆದರು. ಸಭೆ ಕರೆದ ಆ ಸಭೆಯಲ್ಲಿ ಡಿ ಕೆ ಅವರು ಇದ್ದರು. ಆದರೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುವ ಕೆಲಸವನ್ನು ಮಾಡಿದರು. ನೀವು ಜನರಲಿ ನೋಡೋಕೋದ್ರೆ ಇದು ಇನ್ನೊಬ್ಬ ಸಚಿವರ ಖಾತೆಯಲ್ಲಿ ಇಂಟರ್ಫಿಯರ್ ಮಾಡಿದಾಗೇನೆ. ಆದರೆ ಯು ಸಿ that ಮುಖ್ಯಮಂತ್ರಿಗಳೇ ಅನಿವಾರ್ಯತೆ ಇತ್ತು. ಈ ಅನಿವಾರ್ಯತೆಯಿಂದಾಗಿ ಮುಖ್ಯಮಂತ್ರಿಗಳು ಇಂಟರ್ಫಿಯರ್ ಮಾಡಿದ ಮಾತ್ರ ಅಲ್ಲ, ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಯಾವ ರೀತಿ ಪ್ರೀತಿ ಇತ್ತು ಅದು ಲಿಟ್ಲ್ ಬಿಟ್ ಕಡಿಮೆ ಆದಂಗೆ ಕಾಣುತ್ತೆ. ರಾಹುಲ್ ಗಾಂಧಿ ಆ್ಯಂಡ್ ಅದರ್ಸ್ ಅವ್ರ ಕಡೆ ಸಂಶಯದಿಂದ ನೋಡೋದು ಪ್ರಾರಂಭ ಮಾಡಿದ್ದಾರೆ. ಇದು very very important development. So ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಇನ್ನಷ್ಟು ಬಲ ಬಂದಂತಾಗಿದೆ. ಆ ಬಲದ ಹಿನ್ನೆಲೆಯನ್ನೇ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ತನಿಖೆಯನ್ನು ಮುಂದುವರಿಸುವ ತೀರ್ಮಾನವನ್ನು ಸಿದ್ದರಾಮಯ್ಯ ಕೈಗೊಂಡಂತೆ ಕಾಣುತ್ತೆ. ಇಷ್ಟಾದರೂ ಕೂಡ ಮುಂದಿನ ಪ್ರಶ್ನೆ, ಈ ಪ್ರಕರಣ ತಾರ್ಕಿಕ ಅಂತ್ಯವನ್ನು ತಲುಪುತ್ತೋ ಇಲ್ವೋ? This is also very important. ಕೇವಲ ತನಿಖೆಯನ್ನು ಮುಂದುವರಿಸಿ ಏನು ಪ್ರಯೋಜನ? ಆ ನಡೆಯಬೇಕಾದ ತನಿಖೆ ಪ್ರಾಮಾಣಿಕವಾಗಿ ನಡೀಬೇಕಲ್ಲ, ಅದಕ್ಕೆ ಬೇಕಾದಂಥ ಎಲ್ಲ ಶಕ್ತಿಯನ್ನು ಎಸ್ ಐ ಟಿಗೆ ತುಂಬಬೇಕಲ್ಲ. ಯಾರ್ಯಾರು ಅಯೋಗ್ಯರು ಏಜೆಂಟರು ಇದ್ದಾರೆ ಮಂಜುನಾಥ್ ಗೌಡ್ನಂಥವ್ರು, ಅಂಥವ್ರನ್ನ ಎಸ್ ಐ ಟಿಯಿಂದ ಕಿತ್ತು ಒಗಿಬೇಕಲ್ವಾ, ಎತ್ತಾಕ್ಬೇಕಲ್ವ ಅವ್ರನ್ನ? ಇನ್ನು ಯಾರು ಪ್ರಾಮಾಣಿಕ ಗೊತ್ತಾಗಲ್ವ? ಗೃಹ ಸಚಿವರು ಯಾರು ಪ್ರಾಮಾಣಿಕರು ಯಾರಲ್ಲ, ಯಾರು ಇಸಿ ನಮ್ಮ ಎಂಜಿಲ ಪತ್ರಿಕೋದ್ಯಮಿಗಳಿದ್ದಾಗ ಎಂಜಿಲ ಅಧಿಕಾರಿಗಳಿದಾರಲ್ಲ, ಆ ಎಂಜಿಲೋ ಅಧಿಕಾರಿಗಳನ್ನು ಅಲ್ಲಿಂದ ಎತ್ತಾಕಬೇಕು ಅನ್ನುವ ಕಾಮನ್ ಸೆನ್ಸ್ ಇಲ್ವಾ ಇವರಿಗೆ? ನ್ಯಾಯ ಸಿಗಲ್ಲ ಅಂಥೇಳಿ. ಅದ್ರ ಜೊತೆಗೆ ನಾನು ಹೇಳಿದಾಗ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟಿಗೆ ವಿರುದ್ಧವಾಗಿ ವಿಟ್ನೆಸ್ಸನ್ನು ಹೆದರಿಸುವವರನ್ನ ಇನ್ನೂ ಯಾಕೆ ಎಸ್ ಐ ಟಿಲಿ ಇಟ್ಕೊಂಡಿದ್ದೀರಿ? ಯಾವ ಪುರುಷಾರ್ಥಕ್ಕೆ ಇಟ್ಕೊಂಡಿದ್ದೀರಿ? ತನಿಖೆಯನ್ನು ದಾರಿ ತಪ್ಪಿಸೋದಕ್ಕೆ ಅದೇ ಉದ್ದೇಶ ಅಲ್ವಾ? ಆದ್ದರಿಂದ ಈಗ ಸಿದ್ದರಾಮಯ್ಯನವರೇ ಇನ್ನೂ ಹೆಚ್ಚಿನ ಜವಾಬ್ದಾರಿ ಇದೆ. ನಾನು ಇವತ್ತು ನಡೆದಂಥ ನ್ಯಾಯದ ಇದ್ರ ಬಗ್ಗೆ ಮಾತನಾಡಿದೆ. ಅಲ್ಲಿರುವ ಬಹುತೇಕ ಜನ ಏನಿದ್ದಾರೆ ಅವರು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿದವರು.
ಸಾಹಿತಿಗಳು ಎಸ್ ಜಿ ಸಿದ್ದರಾಮಯ್ಯನಂಥವ್ರು ಇರಲಿ, ಎಡಪಂಥೀಯರು ಇರಲಿ, ಅವರೆಲ್ಲ ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿದ್ದಾರೆ, ಸಿದ್ದರಾಮಯ್ಯನವ್ರನ್ನ ನಂಬಿದ್ದಾರೆ, ಅವರಿಗೆ ರಾಜಕೀಯ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅವರ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕಾದ್ದು ಸಿದ್ದರಾಮಯ್ಯನವರ ಕರ್ತವ್ಯ ಆಗಿದೆ. ಇದೊಂದು ಹಕ್ಕೊತ್ತಾಯ ಆಗಿ ಸಮಾವೇಶಕ್ಕೆ ಬಂದವರೆಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋದನ್ನು ನೋಡಿ ಸಂತೋಷಪಟ್ಟಿದ್ದಾರೆ. ಇವರು ಸಾಮಾಜಿಕ ನ್ಯಾಯಕ್ಕೆ ಪರವಾಗಿರುವವರು ಅನ್ನುವ ನಂಬಿಕೆ ಅವರಿಗೆಲ್ಲ ಇದೆ. ಈ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಹೊರಗೆ ಬರದಿದ್ದರೆ ಆಗ ಮುಖ್ಯಮಂತ್ರಿಗಳ ಸಾಮಾಜಿಕ ನ್ಯಾಯದ ಬದ್ಧತೆಯನ್ನು ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ. ಇಲ್ಲ ಟು ಕ್ವಶನ್. ಅವರು ಒತ್ತಡಕ್ಕೆ ಮಣಿದರೆ, ಅವರು ಒತ್ತಡಕ್ಕೆ ಮಣಿಯುವ ವ್ಯಕ್ತಿ ಅಲ್ಲ ಅನ್ನೋದು ನನ್ನ ನಂಬಿಕೆ, ನಾನು ಹತ್ತಿರ ನೋಡು. ಆದರೆ ಈ ರಾಜಕೀಯದಲ್ಲಿ ಹೇಳೋಕ್ಕಾಗಲ್ಲ, ರಾಜಕಾರಣದಲ್ಲಿ ಅದು ಅಧಿಕಾರ ಕೇಂದ್ರಿತವಾಗಿರುತ್ತೆ ಅಂತ. Power is the most important thing, nothing else. ಆದ್ದರಿಂದ ಏನು ಬೇಕಾದರೂ ಆಗ್ಬೋದು, ಯಾವ ಕ್ಷಣದಲ್ಲಾದ್ರೂ ಮನುಷ್ಯ ಬಗ್ಬಿಡ್ಬೋದು ಕಣ್ರಿ. ಎದೆ ಉಬ್ಬಿಸಿ ನಿಂತವನು ಬಗ್ಗುವ ಕಾಲ ಬರುತ್ತೆ. ನನ್ನ ಎದೆ ಇಷ್ಟು ಇಂಚಿದೆ ಅಂತಂದ್ರೂ ಕೂಡ ಒಂದು ಕಾಲದಲ್ಲಿ ಆ ಇಷ್ಟಿಂಚಿನ ಎದೆ ಇದೆಯಲ್ಲ, ಅದು ಮುದುಡಿ ಮುದುಡಿ ಹೋಗ್ಬಿಡುತ್ತೆ, ಅದು ಬದುಕು. ಅದರಿಂದ ಯಾರು ಕೂಡ ಅಂತಿಮವಾಗಿ ಹೀಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾವು ಸಿದ್ದರಾಮಯ್ಯನವ್ರನ್ನ ನೋಡಿರುವುದರಿಂದ ಅವರು ತಮ್ಮ ರಾಜಕೀಯ ಬದುಕಿನ ಈ ಕೊನೆ ಇನ್ನಿಂಗ್ಸ್ ಇನ್ನಿಂಗ್ಸ್ನಲ್ಲಿ ಇಸಿ ಅವರ ಸೌಜನ್ಯ, ವೇದವಲ್ಲಿ, ಪದ್ಮಾ ಲತಾ ಅವರ ಅಟ್ಲೀಸ್ಟ್ ಒಂದು ನ್ಯಾಯವನ್ನು ಕೊಡಿಸಿದರೆ ಅವರ ಹೆಸರು ಏನಿದೆ ಅದು ಇತಿಹಾಸದಲ್ಲಿ ದಾಖಲಾಗುತ್ತೆ. ಯಾರೂ ಕೊಡಿಸಲಾಗದಂಥ ನ್ಯಾಯವನ್ನು ಸಿದ್ದರಾಮಯ್ಯ ಕೊಡಿಸಿದ್ರು ಅಂತ. ಯಾಕೆಂದರೆ ಕೇವಲ ದೇವರಾಜ ಅರಸು ಅವರ ಅತಿ ಹೆಚ್ಚು ಅವಧಿಗೆ ಮುಖ್ಯಮಂತ್ರಿ ಆದವರು ಅರಸು, ಆ ದಾಖಲೆ ಮುರಿದೆ ಅಂತ ಸಂತೋಷ ಪಟ್ಟುಕೊಳ್ಳೋ ಅಗತ್ಯ ಇಲ್ಲ. ಅದರ ಸಂತೋಷ ಜೊತೆಗೆ ಅವರ ಸಾಮಾಜಿಕ ಬದ್ಧತೆ ಕಾರಣವಾಗಿ ಯಾರ್ಯಾರು ಸಂಶಯ ಸಂಶಯಾಸ್ಪದವಾಗಿ ಹಸುನಿಗಿದ್ದಾರೆ, ಅತ್ಯಾಚಾರ, ಅದ್ರ ಬಗ್ಗೆ ಯೋಚನೆ ಮಾಡಲಿ. ಅಟ್ಲೀಸ್ಟ್ ಯಾರಾದರೂ ಆ ಸೌಜನ್ಯಾಳ ಕೊನೆಯ ಆ ಫೋಟೋ ಇದೆಯಲ್ಲ, ಆ ಫೋಟೋವನ್ನು ತಗೊಂಡೋಗಿ ಮುಖ್ಯಮಂತ್ರಿಗಳಿಗೆ ತೋರಿಸ್ತಾರೆ. ಅವರ ಗುಪ್ತಾಂಗದ ಮೇಲೆ ಯಾವ ರೀತಿ ಅಲ್ಲಿ ಮರಳು ಹಾಕಿ ಏನೇನು ಮಾಡಲಾಗಿತ್ತು ಅದನ್ನಾದರೂ ಮುಖ್ಯಮಂತ್ರಿಗಳಿಗೆ ನೆನಪು ಮಾಡಲಿ. ಅದು ನೆನಪಾದ್ರಾದರೂ ಮುಖ್ಯಮಂತ್ರಿಗಳು ಒಂದು ದೃಢವಾದ ನಿಲುಮೆಯನ್ನು ತಗೋತಾರೆ ಅಂತ ನಾನು ನಂಬಿದ್ದೇನೆ. Let's wait and see. So ಯಾರ್ಯಾರು ರಕ್ಷಕರಿದ್ದಾರೆ ಅವರಿಗೂ ಕೂಡ ಈ ಸಮಾವೇಶದಿಂದ ಅವರು ಸ್ವಲ್ಪ ಜ್ಞಾನೋದಯ ಆಗಲಿ. ಯಾರ ಸುನಿಗಿದ ಹೆಣ್ಣು ಮಕ್ಕಳ ಕಣ್ಣೀರು, ಅವರ ಕುಟುಂಬದ ದುಃಖ, ಅಸಹಾಯಕತೆಯನ್ನು ಸಿ ಅರ್ಥ ಮಾಡ್ಕೊಳ್ಳಿ. ಕೇವಲ ದೊಡ್ಡವರ ಕಾಲು ತಿಕ್ಕುವ, ಅವರಿಗೆ ಬೆಣ್ಣೆ ಹಚ್ಚುವ, ಕ್ಷೀರಾಭಿಷೇಕ ಮಾಡುವ ಈ ಮನಸ್ಥಿತಿಯಿಂದ ಮಾಧ್ಯಮ ಹಾಗೆಯೇ ಈ ಒಂದು ಸ ಇವರು ಯಾರಿದ್ದಾರೆ ರಾಜಕಾರಣಿಗಳು ಹೊರಗೆ ಬರಲಿ, ಸತ್ಯದ ಕಡೆಗೆ ನಿಲ್ಲಿ ಅಂತ ಆಶಿಸ್ತಾ ಇವತ್ತು ಈ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಮೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.